ಎಲ್ರಿಗೂ ನಮಸ್ಕಾರ. ಇಬ್ಬರು ಹುಡುಗಿಯರಿದ್ದರು, ಇಬ್ಬರು ಫ್ರೆಂಡ್ಸು. ಜಸ್ಟ್ ಪಿ ಯು ಸಿನ ಆಗ್ತಾನೆ ಪಾಸ್ ಮಾಡಿಕೊಂಡು ಡಿಗ್ರಿಗೆ ಎಂಟ್ರ್ ಆಗಿದ್ದಾರೆ. ಪಿ ಯು ಸಿಲಿ ಹಂಗೋ ಹಿಂಗೋ ಸರ್ಕಸ್ ಮಾಡಿಕೊಂಡೇ ಪಾಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಜಸ್ಟ್ ಪಾಸ್, ಬಾರ್ಡರ್ ಲೈನಲ್ಲಿ ಪಾಸ್ ಆಗಿದ್ದಾರೆ. ಎಲ್ಲರೂ ಏನು ಹೇಳ್ತಾರೆ, ಹೆಂಗೋ ಪಾಸ್ ಆದ್ರಲ್ಲ ಸದ್ಯಕ್ಕೆ, ನೀವು ಪಾಸ್ ಆಗೋದೇ ನಮಗೆ ಡೌಟ್ ಇತ್ತು, ಸದ್ಯಕ್ಕೆ ಪಾಸ್ ಆಗಿದ್ದೀರಲ್ಲ, ಈಗ ಡಿಗ್ರಿಗೆ ಬೇರೆ ಹೋಗ್ತಿದ್ರ, ಇನ್ಮೇಲಾದರೂ ಚೆನ್ನಾಗಿ ಓದಿ ಅಂತ ಎಲ್ಲ ಏನೇನೋ ಹೇಳ್ತಾರೆ. ನೆಕ್ಸ್ಟ್ ಇವರು ಡಿಗ್ರಿಗೆ ಎಂಟ್ರ್ ಆಗ್ತಾರೆ, ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಬ್ಬರು ಯಾವಾಗಲೂ ಜೊತೆಲೇ ಇರ್ತಾರೆ, ಕ್ಲಾಸಲ್ಲೂ ಜೊತೆಲೇ ಇರ್ತಾರೆ, ಹೊರಗಡೆ ಹೋದ್ರೂ ಜೊತೆಲೇ ಇರ್ತಾರೆ, ಮನೆಯೂ ಕೂಡ ಅಕ್ಕಪಕ್ಕನೇ ಇರುತ್ತೆ. ಮನೇಲೂ ಸ್ಟಡಿ ಹವರ್ಸಲ್ಲಿ ಜೊತೆಲೇ ಓದ್ತಿರ್ತಾರೆ. ಅದರಲ್ಲಿ ಒಬ್ಳಿಗೆ ಮಾತ್ರ ಸ್ಟ್ರಾಂಗ್ ಇಂಟ್ಯೂಷನ್ ಬಂದಿರುತ್ತೆ, ಇನ್ಮೇಲಾದರೂ ನಾವು ಚೆನ್ನಾಗಿ ಓದಬೇಕು, ಎಲ್ಲ ಹೀಗೆಲ್ಲ ಹೇಳಿದಾರಲ್ವಾ, ಎಲ್ಲರೂ ಬೇರೆ ಹುಡುಗಿರೆಲ್ಲ ಚೆನ್ನಾಗಿ ಓದ್ತಾರೆ, ಪಾಸ್ ಆಗ್ತಾರೆ ಮತ್ತು ಸ್ಕೋರ್ ಮಾಡ್ತಾರೆ, ನಮ್ಮ ಕೈಲಿ ಯಾಕಾಗಲ್ಲ ಅಂತ ಒಂದು ಯೋಚನೆ ಬಂದಿರುತ್ತೆ. ಅದರಲ್ಲಿ ಇನ್ನೊಬ್ಳಿಗೆ, ಅಯ್ಯೋ ನಾವು ಎಷ್ಟು ಓದಿದ್ರು ಇಷ್ಟೇ, ಜಸ್ಟ್ ಪಾಸ್ ಆಗೋ ಕ್ಯಾಂಡಿಡೇಟ್ಸ್ ನಾವು, ನಾವು ಯಾಕೆ ಸುಮ್ಮನೆ ಅಷ್ಟೊಂದು ಪ್ರೆಷರ್ ಹಾಕ್ಕೊಂಡು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಓದಬೇಕು, ನಾವು ಎಷ್ಟು ಓದಿದ್ರು ಜಸ್ಟ್ ಪಾಸ್ ಅಷ್ಟೇ ಆಗೋದು ಅಂತ ಇವಳು ಇಂಟ್ಯೂಷನ್ ಇರುತ್ತೆ. ಆಗ ಇಬ್ಬರು ಜೊತೆಲಿ ಕುತ್ಕೊಂಡು ಓದ್ತಿರ್ತಾರೆ. ಅವಳಂತೂ ಸುಮ್ಮನೆ ಫೋನ್ ಇಟ್ಕೊಂಡು ಟೈಮ್ ಪಾಸ್ ಮಾಡೋದು, ಏನೋ ಬೇರೆ ಸ್ಟೋರಿ ಬುಕ್ಸ್ ಓದೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ. ಬಟ್ ಇವಳು ಸ್ಟ್ರಾಂಗ್ ಇಂಟ್ಯೂಷನ್ ಕ್ರಿಯೇಟ್ ಆಗಿರುತ್ತಲ್ಲ, ಚೆನ್ನಾಗಿ ಓದ್ತಾ ಇರ್ತಾಳೆ. ಇವಳಿಗೂ ಕೂಡ ಹೇಳ್ತಾಳೆ, ಈ ಥರ ಮಾಡಬೇಡ, ಇನ್ಮೇಲಾದರೂ ನಾವು ತೋರ್ಸೋಣ, we can do it, ನಾವು ಮಾಡ್ತೀವಿ, ನಾವು ಚೆನ್ನಾಗಿ ಓದ್ತೀವಿ, ನಮ್ಮಿಂದನೂ ಸಾಧ್ಯ ಇದೆ ಸ್ಕೋರ್ ಮಾಡೋದಕ್ಕೆ ಅಂತ ತುಂಬ ಇಂಟ್ಯೂಷನ್ ಇಟ್ಕೊಂಡು ಓದ್ತಿರ್ತಾಳಲ್ಲ ಅವಳು, ಅವಳ ಫ್ರೆಂಡ್ಗೂ ಕೂಡ ಹೇಳ್ತಾಳೆ. ಬಟ್ ಇವಳು ಕೇಳೋದಿಲ್ಲ, ಸುಮ್ಮನೆ ಯಾಕೆ ಓದ್ತೀಯ ಬಿಡೆ, ನಾವು ಎಷ್ಟು ಓದಿದ್ರು ಅಷ್ಟೇ, ಜಸ್ಟ್ ಪಾಸಿಂಗ್ ಕ್ಯಾಂಡಿಡೇಟ್ಸ್ ನಾವು, ಜಸ್ಟ್ ತರ್ಟಿ ಫೈವ್ ಮಾರ್ಕ್ಸ್ ಬಂದರೆ ಸಾಕಲ್ವಾ ನಮಗೆ, ಅದಕ್ಕೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಓದಬೇಕು, ಹೆಂಗೋ ತ್ರೀ ಇಯರ್ಸ್ ಎಂಜಾಯ್ ಮಾಡೋಣ ಅಂತ ಇವಳು ಹೇಳ್ತಿರ್ತಾಳೆ. ಸೊ ಹಾಗೂ ಹಿಂಗೂ ತ್ರೀ ಇಯರ್ಸ್ ಕಂಪ್ಲೀಟ್ ಮಾಡ್ತಾರೆ. ಬಟ್ ಏನು, ಇವಳಿಗೆ ಸ್ಟ್ರಾಂಗ್ ಇಂಟ್ಯೂಷನ್ ಕ್ರಿಯೇಟ್ ಆಗಿತ್ತಲ್ಲ, ನಾನು ಚೆನ್ನಾಗಿ ಓದ್ತೀನಿ, I will do it, I can do it ಅಂತ ಇರ್ತಾಳಲ್ಲ, ಅವಳು ಆ್ಯಕ್ಚುಲಿ ಒಳ್ಳೆ ಸ್ಕೋರ್ ಮಾಡ್ತಾಳೆ. ಬಟ್ ಇವಳು ನಾನು ಜಸ್ಟ್ ಹೆಂಗಿದ್ರು ಜಸ್ಟ್ ಪಾಸ್ ಆಗೋ ಕ್ಯಾಂಡಿಡೇಟ್ಸ್ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡಿರ್ತಾಳಲ್ಲ, ಇವಳೇನು ಮಾಡ್ತಾಳೆ, ಎಲ್ಲ ಸೆಮಿಸ್ಟ್ರಲ್ಲೂ ಬ್ಯಾಕ್ಲಾಗ್ಸ್ ಇಟ್ಕೊಂಡೇ ಬರ್ತಾಳೆ. ಪ್ರತಿ ಸೆಮ್ಮಲ್ಲಿ ಇವಳು ಹೇಳ್ತಾಳೆ, ಬಟ್ ಅವಳು ಕೇಳೋದಿಲ್ಲ. ಇವಳಿಗೆ ಆಗಿದ್ದು ಅವಳಿಗೆ ಯಾಕಾಗಲ್ಲ, ಇಬ್ಬರು ಸೇಮ್ ಜಸ್ಟ್ ಪಾಸ್ ಆಗೇ ಬಂದಿರ್ತಾರೆ. ಬಟ್ ಇವಳು ಮಾಡಿದ್ಲು, ಇವಳು ಸಾಧಿಸಿದ್ಲು, ಇವಳು ಹೈ ಸ್ಕೋರ್ ಮಾಡಿದ್ಲು, ಬಟ್ she not. Why? ಎಲ್ಲರಲ್ಲೂ ಎರಡು ರೀತಿಯಾದ ಮನಸ್ಸಿರುತ್ತೆ. ಒಂದು conscious mind and subconscious mind, ಪ್ರಜ್ಞಾ ಮನಸ್ಸು ಮತ್ತು ಸುಪ್ತ ಪ್ರಜ್ಞಾ ಮನಸ್ಸು ಅಂತ. ನಾವು ಪ್ರಜ್ಞೆ ಸ್ಥಿತಿಯಲ್ಲಿದ್ದಾಗ ನಮ್ಮ ಮನಸ್ಸು ಏನು ಹೇಳುತ್ತೋ ಅದನ್ನು ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಕೇಳುತ್ತೆ. ಅಂದರೆ ಅದಕ್ಕೆ ತರ್ಕವಾಗಿ ಯೋಚನೆ ಮಾಡುವಂತಹ, ತರ್ಕಬದ್ಧವಾಗಿ ಯೋಚನೆ ಮಾಡುವಂತಹ ಶಕ್ತಿ ಇರಲ್ಲ. ನಾವೇನನ್ನ ಸರಿ ಅಂತ ಅನ್ಕೋತೀವೋ ಅದು ಅದನ್ನೇ ಸರಿ ಅಂತ ಅನ್ಕೊಳ್ಳುತ್ತೆ. ಬಟ್ that ಸುಪ್ತ ಪ್ರಜ್ಞಾ ಮನಸ್ಸು ಅದು ನಮಗೋಸ್ಕರ ವರ್ಕ್ ಮಾಡುತ್ತೆ. ನಾವು ಏನನ್ನ ಅಂದ್ಕೊಂಡು ಸ್ಟ್ರಾಂಗಾಗಿ ಅಂದ್ಕೊಂಡು ಇಂಟ್ಯೂಷನ್ ಇಟ್ಕೋತೀವೋ, it will work on that.
We can do it ಅಂದರೆ ಹೌದು ಸಾಧ್ಯ ಇದೆ ಅಂತ ಅದು ಆಲ್ರೆಡಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ನಾವು ನಮ್ಮ ಪ್ರಜ್ಞಾ ಸ್ಥಿತಿಯಲ್ಲಿ ಅಂದರೆ ನಮ್ಮ ಕಾನ್ಷಿಯಸ್ ಮೈಂಡಲ್ಲಿ ಅಯ್ಯೋ ಇದೆಲ್ಲ ಆಗೋದಿಲ್ಲ, ಸುಮ್ಮನೆ ಮಾತಷ್ಟೆ, ಅಯ್ಯೋ ಇದು ಆಗದೆ ಇದ್ರೆ ಏನಂತೆ, ಅಯ್ಯೋ ಯಾರೇನಂದ್ರೆ ಏನಂತೆ ಬಿಡು, ನಾವಿರೋದೇ ಹೀಗೆ, ಈ ಥರ ಅಂದ್ಕೊಂಡು ಹೋಗ್ತಾ ಇತ್ತು ಅಂದರೆ ಸುಪ್ತ ಪ್ರಜ್ಞಾ ಮನಸ್ಸಲ್ಲೂ ಅದೇ ಇರುತ್ತೆ, ಅಯ್ಯೋ ಆಗದೆ ಇದ್ರೂ ಏನೋ ನಡೆಯುತ್ತೆ ಅಂತ. ನಾವು ಹೇಗೆ ಕಮ್ಯಾಂಡ್ ಮಾಡ್ತೀವೋ, ಅಂದರೆ ನಮ್ಮ ಪ್ರಜ್ಞಾ ಸ್ಥಿತಿಯಲ್ಲಿ ಕಾನ್ಷಿಯಸ್ ಮೈಂಡಲ್ಲಿ ಹೇಗೆ ಕಮ್ಯಾಂಡ್ ಮಾಡ್ತೀವೋ ಸುಪ್ತ ಪ್ರಜ್ಞಾ ಮನಸ್ಸು ಅದನ್ನು ಫಾಲೋ ಮಾಡುತ್ತೆ. ಸೊ ನಾವು ಪ್ರಜ್ಞಾ ಸ್ಥಿತಿಯಲ್ಲಿ ನಾವೆಷ್ಟು ಸ್ಟ್ರಾಂಗ್ ಆಗಿರ್ತೀವೋ, ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಅದು ನಾವಾಗಿರ್ತೀವಿ. ಅದ್ರ ಮೇಲೆ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು subconscious mind ವರ್ಕ್ ಮಾಡಿ ನಮ್ಮ ಒಂದು ಡಿಸೈರ್ನ ಫುಲ್ಫಿಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಡಿಸೈರ್ ಅಂತ ಅಂದರೆ ಅದು ಬರ್ನಿಂಗ್ ಡಿಸೈರ್ ಆಗಿರಬೇಕು. Conscious and subconscious mind ಎರಡೂ ನಾವೇನೆ, ನಮ್ಮಲ್ಲೇ ಇರೋದು. ಬಟ್ ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋಂಥ ಮೆಥಡ್ ನಮಗೆ ಗೊತ್ತಿರಬೇಕು. ನಾವೇನು ಯೋಚನೆ ಮಾಡ್ತೀವೋ ಅದೇ ನಾವಾಗ್ತೀವಿ. ಏನು ಹೇಳ್ತೀರಿ?